ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹುಬ್ಳೀತ ದೇವಾ ತುಜಿ ಖ್ಯಾತಿ ಸಿದ್ಧಾರೂಢ ನಾಮ ನಿಶ್ಚಿತಿ, ಶಿವ ಅವತಾರ ಐಸಿ ಪ್ರತೀತಿ ಧಾವಿಲೀಸಿ ಭಕ್ತಾಸಿ, ಲುಳ್ಯಾ ಪಾಂಗಳಾಸಿ ಚಾಲವಿಸಿ, ಅಂಧಾಳ್ಯಾಸಿ ದೃಷ್ಟಿ ದೇಸಿ, ಚಮತ್ಕೃತಿ ಐಸಿ ಬ್ರಹ್ಮಾದಿಕ ಕಳೇನ, ಖ್ಯಾತಿ ತುಜಿ ಕೇಲಿ ಕಥನ ತರಿ ನ ವಾಟೆ ಸಮಾಧಾನ, ಕಾರಣ ವರ್ಣಾಮಯ ಅಜ್ಞಾನಲೀಲಾ ತುಜಿ ಅತರ್ಕ್ಯ, ಪ್ರತ್ಯಕ್ಷ ಶಂಕರಾಚ ಅವತಾರ ಜಾಲಾಸಿ ಹುಬ್ಳೀತ, ಪರಿಕರ ಆರೂಢ ಸ್ವಾಮಿ ಐಸಿ, ಸಖಲ ಭರಖ್ಯಾತಿ ಜಾಲಿ ಅಗಾಧಾಚಿ ಅಂಥೇಳಿ ಶಿವಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ಕುರಿತು ಬಹಳ ಸುಂದರವಾಗಿ ಮರಾಠಿಯಲ್ಲಿ ಬರೆದರು. ಹುಬ್ಬಳ್ಳಿಯೊಳಗೆ ಪರಮಾತ್ಮ ಸಿದ್ಧಾರೂಢ ನಾಮವನ್ನು ಧರಿಸಿ ಜಗತ್ತ ಪ್ರಖ್ಯಾತಿಯಾದಿ ಸಿದ್ಧಾರೂಢ ರೂಪದಿಂದ ಹುಬ್ಬಳ್ಳಿಗೆ ಧಾವಿಸಿದಿ. ಕುರುಡರಿಗೆ ಕಣ್ಣನ್ನು ಕೊಟ್ಟಿ, ಕುಂಟರಿಗೆ ಕಾಲನ್ನು ನೀಡಿದಿ. ನಿನ್ನ ಒಂದು ಮಹಿಮೆ ಹರಿಹರ ಬ್ರಹ್ಮಾದಿಗಳಿಗೂ ಸಹಿತ ತಿಳಿಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ಒಂದು ಕೀರ್ತಿಯನ್ನು, ನಿನ್ನ ಒಂದು ವರ್ಣನೆಯನ್ನು ಎಷ್ಟು ಮಾಡಿದರೂ ಸಹಿತ ನನಗೆ ಸಮಾಧಾನ ಆಗವಲ್ತು. ಯಾಕಪ್ಪ ಅಂದ್ರೆ ನಿನ್ನನ್ನು ಸಂಪೂರ್ಣವಾಗಿ ವರ್ಣನೆ ಮಾಡುವಷ್ಟು ಜ್ಞಾನಿ ನಾನಿಲ್ಲ. ಪ್ರತ್ಯಕ್ಷ ಶಂಕರನ ಅವತಾರ ಹುಬ್ಬಳ್ಳಿಯಲ್ಲಿ ಆಯಿತು. ಆ ಶಂಕರನ ಅವತಾರ ಸಿದ್ಧಾರೂಢ ಮಹಾಸ್ವಾಮಿ ಎಂದು ಪ್ರಖ್ಯಾತಿಯನ್ನು ಹೊಂದಿತು ಅಂಥೇಳಿ ಭಾಳ ಚಂದ ಹೇಳಿದರು. ಸಿದ್ಧಾರೂಢರು ಈ ಒಂದು ಮಟ್ಟವನ್ನು, ಈ ಒಂದು ಸ್ಥಾನವನ್ನು ಮುಟ್ಟಲಿಕ್ಕೆ ಮೂಲ ಕಾರಣ ಅವರಲ್ಲಿದ್ದಂಥ ಸಮತ್ವದ ಭಾವ. ಯಾವುದೇ ಕಾರ್ಯ ಇರಲಿ, ಯಾವುದೇ ಮನುಷ್ಯ ಇರಲಿ, ಯಾವುದೇ ಪ್ರಾಣಿ ಪಶು ಪಕ್ಷಿಗಳಿರಲಿ, ಅಲ್ಲಿ ಸಮಾನತೆಯಿಂದ ತೂಗಿ ನೋಡಿದರು. ಎಲ್ಲಿಯೂ ಭೇದ ಭಾವವನ್ನು ಮಾಡಲಿಲ್ಲ ಸಿದ್ಧಾರೂಢರು.
ಹಾಗಾಗಿ ಭಾರತದಲ್ಲಿದ್ದಂಥ ಅನೇಕ ಭಕ್ತರು ಸಿದ್ಧಾರೂಢರಿಗೆ ಶರಣಾದರು. ಸರಳವಾದಂಥ ಮಾರ್ಗದಿಂದ ಮುಕ್ತಿಯ ಪಥವನ್ನು ತೋರಿಸಿದರು ಸಿದ್ಧಾರೂಢರು. ಭಾರತಾಂಬೆಯೇ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ. ರಾಣಿಯಂದದಿ ಮೆರೆವ ಸಿರಿತನ ವಿಹುದು ಏನೋ ಅರಿಯನು, ಕಾಮಧೇನುವಿನಂತೆ ಬಯಸಿದ ಫಲವ ಕೊಡುವೆಯೋ ಅರಿಯನು. ಎನ್ನ ಅಂಗಗಳೆಲ್ಲವೂ ನಿನ್ನ ಸೊಂಪನೇ ಬಲ್ಲವು, ನಿನ್ನ ಸಂಗವೇ ಪರಮಮಂಗಳ ಎಂಬುದೆನಿತನು ಮರೆಯನು ಅಂಥೇಳಿ ಬಹಳ ಚಂದ ಬರೆದರು ಭಾರತ ದೇಶವನ್ನು ಕುರಿತು. ವಿಶ್ವದಲ್ಲಿ ಅನೇಕ ದೇಶಗಳದಾವ, ಅದರಲ್ಲಿ ಭಾರತವೂ ಒಂದು. ಆದ್ರೆ ಭಾರತ ಈ ಒಂದು ಶಬ್ದ ಕಿವಿ ಮೇಲೆ ಬಿದ್ದ ಕೂಡಲೇ ಮನಸ್ಸಿಗೇನೋ ಒಂದು ಆನಂದ, ಉಲ್ಲಾಸ. ಇವತ್ತು ನಾವು ಸ್ವತಂತ್ರವಾಗಿ ನಮ್ಮ ಜೀವನವನ್ನು ಯಾರ ಹಂಗಿಲ್ಲದ್ಲೆ ನಡೆಸಿದೆವಪ್ಪ ಅಂದ್ರೆ ಇದಕ್ಕೆ ಮೂಲ ಕಾರಣ ನಮ್ಮ ಭಾರತೀಯರು, ಪೂರ್ವಜರು ತಮ್ಮನ್ನು ತಾವು ದೇಶಕ್ಕಾಗಿ ಸಮರ್ಪಣೆ ಮಾಡಿಕೊಂಡರು. ತಮ್ಮ ಸಂಪತ್ತನ್ನು, ತಮ್ಮ ಸಂಬಂಧವನ್ನು, ತಮ್ಮ ಒಂದು ಸುಖವನ್ನು ಈ ಭಾರತಾಂಬೆಗಾಗಿ ತ್ಯಾಗ ಮಾಡಿದರು ನೋಡ್ರಿ. ಅದರ ಪ್ರತಿಫಲವನ್ನು ಇವತ್ತು ನಾವೆಲ್ಲರೂ ಸಹಿತ ಉಣ್ಣಾಕತ್ತೇವಿ. ಇವತ್ತು ಈ ನಮ್ಮ ಶಾಂತಿ, ಈ ನಮ್ಮ ಸುಖಕ್ಕೆ ಕಾರಣೀಭೂತರು ನಮ್ಮ ಹಿರಿಯರು ಅನ್ನೋದನ್ನು ನಾವು ಮರಿಬಾರದು. ಇವತ್ತು ಬಹಳ ಆನಂದದಿಂದ ಅದೇವಪ್ಪ ಅಂದ್ರೆ ನಮ್ಮಲ್ಲಿಯ ರೈತ ದೇವರಾಗಿ ನಮಗೆ ದವಸ ಧಾನ್ಯಗಳನ್ನು ಬೆಳೆದು ನೀಡಾಕತ್ತಾನ. ಅದಕ್ಕೆ ಇವತ್ತು ನಾವು ಸಂತೋಷದಿಂದ ಅದೇವಿ. ಯಾಕಂದ್ರೆ ನಮ್ಮ ಭಾರತ ದೇಶದ ಸೈನಿಕರು ದೇವರಾಗಿ ನಿಂತು ನಮ್ಮ ಭಾರತವನ್ನು ರಕ್ಷಣೆ ಮಾಡಕತ್ತಾರ. ಅದಕ್ಕೆ ನಮ್ಮ ಸೈನಿಕರನ್ನು, ನಮ್ಮ ರೈತರನ್ನು ನಾವು ಯಾವತ್ತೂ ಸಹಿತ ನಮ್ಮ ತಲೆ ಮೇಲೆ ಹತ್ತಿಸಿಕೊಂಡು ಅಡ್ಡಾಡಬೇಕು ಅಂದರೂ ಅಂತಹ ಗೌರವವನ್ನು ಅವರಿಗೆ ಸಲ್ಲಿಸಬೇಕು. ಇವರ ಇಬ್ಬರ ಒಂದು ಆಶೀರ್ವಾದ ನಮ್ಮ ಮೇಲೆ ಐತೆ ಅಂತ ಹೇಳಿ ತಿಳ್ಕೊಂಡು ನಾವೆಲ್ಲರೂ ಸಹಿತ ಆನಂದದಿಂದ ಅದೀವಿ.
1947 ಆಗಸ್ಟ್ 15ಕ್ಕೆ ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ಆನಂದದಿಂದ ತುಂಬಿ ತುಳುಕಿತು. ಅದರ ಹಿಂದೆ ಎಷ್ಟು ಬಲಿದಾನಗಳಾದವು, ಎಷ್ಟು ತ್ಯಾಗಗಳಾದವು, ಎಷ್ಟು ಕಷ್ಟಗಳನ್ನು ಅನುಭವಿಸಿದರು ನಮ್ಮ ಭಾರತೀಯರು. ಅವರೆಲ್ಲರ ಶ್ರೀಚರಣಗಳನ್ನು ಸಹಿತ ಇವತ್ತಿನ ಈ ಸ್ವಾತಂತ್ರ್ಯೋತ್ಸವದ ದಿವಸ ಸ್ಮರಿಸಿ ಅವರೆಲ್ಲರಿಗೂ ಸಹಿತ ನಾವು ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನಮ್ಮ ಒಂದು ಕರ್ತವ್ಯವನ್ನು ಪೂರ್ಣ ಮಾಡೋದು. ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಒಂದು ಕಷ್ಟವನ್ನು ಎದುರಿಸಿದ್ರಂತ. ಹೆಣ್ಮಕ್ಳು ತಮ್ಮ ಮೈ ಮೇಲಿನ ಬಂಗಾರ ದಾಗಿನಗಳನ್ನು ಸ್ವಾತಂತ್ರ್ಯಕ್ಕಾಗಿ ನೀಡಿದರು. ಶ್ರೀಮಂತರು ತಮ್ಮ ಹೊಲಗಳನ್ನು, ತಮ್ಮ ಆಸ್ತಿಗಳನ್ನು ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ನೀಡಿದರು. ಮಹಾತ್ಮ ಗಾಂಧೀಜಿಯವರನ್ನು ಮೊದಲು ಮಾಡಿಕೊಂಡು ಲೋಕಮಾನ್ಯ ಬಾಲಗಂಗಾಧರನಾಥ್ ತಿಲಕ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಒಬ್ಬರ ಇಬ್ಬರ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿಯ ರಾಯಣ್ಣ, ಎಷ್ಟೊಂದು ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಸುಖವನ್ನು ತ್ಯಾಗ ಮಾಡಿ ನಮಗೆ ಆನಂದವನ್ನು ನೀಡಿ ಹೋದರು ಅವರೆಲ್ಲರೂ ಸಹಿತ. ಭಗತ್ ಸಿಂಗ್ ಅವರನ್ನು, ಎಷ್ಟು ಜನರನ್ನು ಇಲ್ಲಿ ವರ್ಣನೆ ಮಾಡೋದಂತ. ನಮ್ಮೆಲ್ಲರ ಕರ್ತವ್ಯ ಭಾರತೀಯರಾಗಿ ಏನಂತಂದ್ರೆ ಅಂತಹ ಬಲಿದಾನಗಳನ್ನು ಸ್ಮರಿಸುವುದು, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದು. ಒಂದು ಸಾರಿ ಸಿದ್ಧಾರೂಢರ ಮಠದೊಳಗೆ ಒಂದು ಸುಂದರವಾದಂಥ ಲೀಲೆ ನಡೀತೈತಿ. ಏನಂದ್ರೆ, ಬೆಳಗಾವಿ ಜಿಲ್ಲಾ ಖಾನಾಪುರ, ಅದು ತಾಲೂಕು ಕ್ಷೇತ್ರ. ಆ ಖಾನಾಪುರದೊಳಗೆ ಒಬ್ಬ ಮರಾಠಿ ಶಾಲೆಯ ಶಿಕ್ಷಕರು ತಮ್ಮ ಶಾಲೆಗೆ ಬಿಡುವು ಇದ್ದಾಗ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಹಂತೇಕ ಸೇವಾ ಮಾಡ್ತಿದ್ರು ಅವರು. ಅವ್ರ ಜೊತೆಗೆ ಆತ್ಮಚಿಂತನೆಯನ್ನು ಮಾಡ್ತಿದ್ರು. ಅದೇ ಸಮಯದೊಳಗೆ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಗೀತಾರಹಸ್ಯ ಅಂತ ಹೇಳ್ಕಾರ ಭಗವದ್ಗೀತೆಯ ಮೇಲೆ ಒಂದು ಗ್ರಂಥವನ್ನು ಬರೆದಿದ್ದರು. ಅದು ಜ್ಞಾನ ಕರ್ಮ ಪ್ರತಿಪಾದನಾ ಅಂಥೇಳಿ ಅವರು ಉಲ್ಲೇಖ ಮಾಡಿದರು. ಆ ವಿಷಯವನ್ನು ಕುರಿತು ಆ ಮರಾಠಿ ಶಾಲೆಯ ಶಿಕ್ಷಕರು ಸಿದ್ಧಾರೂಢರ ಜೊತೆ ಚರ್ಚಾ ಮಾಡ್ತಾರೆ. ಸಿದ್ಧಾರೂಢರು ಯಾವಾಗ ಆ ಗ್ರಂಥ ನೋಡಿದ್ರು, ಯಾವಾಗ ಓದಿದ್ರೋ ಗೊತ್ತಿಲ್ಲ, ತ್ರಿಕಾಲ ಜ್ಞಾನಿಗಳು. ಅದರೊಳಗಿನ ಎಲ್ಲ ವಿಷಯಗಳನ್ನು ಹೇಳಿ ಕಡೆಗೆ ಒಂದು ಮಾತು ಹೇಳ್ತಾರೆ. ಜ್ಞಾನಪರವಾದಂತಹ ಆ ಭಗವದ್ಗೀತೆಯನ್ನು ಕರ್ಮಪರ ಅಂತ ಹೇಳ್ಕಾರ ಬಿಂಬಿಸಿ ಲೋಕಮಾನ್ಯ ಟಿಳಕರು ತೋರಿಸಿದಾರ ಅಂತ ಇಷ್ಟಂದ್ರವ್ರು. ಆ ಮರಾಠಿ ಶಾಲೆಯ ಶಿಕ್ಷಕರು ಖಾನಾಪುರಕ್ಕೆ ಹೋಗಿ ಲೋಕಮಾನ್ಯ ಟಿಳಕರಿಗೆ ಒಂದು ಪತ್ರ ಬರೀತಾರೆ. ಜ್ಞಾನ ಪ್ರತಿಪಾದನೆಯಲ್ಲಿರುವಂತಹ ಗೀತಾರಹಸ್ಯವನ್ನು ತಾವು ಕರ್ಮಪರ ಅಂತ ಹೇಳ್ಕಾರ ಪ್ರತಿಪಾದನೆ ಮಾಡಿದಿರಿ ಅಂತ ಬರೆದ ಕೂಡಲೇ ಲೋಕಮಾನ್ಯ ಟಿಳಕರಿಗೆ ಸಂತೋಷ ಆತು. ನಾ ಬರೆದಿರುವಂತಹ ಈ ಗ್ರಂಥವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದಂತಹ ಶಿಕ್ಷಕ ಇವರು, ಅದಕ್ಕೆ ಇವ್ರ ಜೊತೆ ಚರ್ಚಾ ಮಾಡಬೇಕು ಅಂಥೇಳಿ ಮನಸ್ಸು ಮಾಡಿ ಹೊಳ್ಳಿ ಪತ್ರ ಬರೀತಾರೆ. ನೀವು ತ್ವರಿತವಾಗಿ ಪುನಃ ಊರಿಗೆ ಬರಬೇಕು, ಆ ಪುಣೆಯಲ್ಲಿ ನನಗೆ ಭೇಟಿಯಾಗ್ರಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ನನಗೆ ಸಮಾಧಾನ ಮಾಡಬೇಕಂತ ಹೇಳಿದರು. ಆವಾಗ ಎದೆ ಜಲ್ಲಂತೂ ಶಿಕ್ಷಕರಿಗೆ. ಹೊಳ್ಳಿ ಪತ್ರ ಬರೆದ್ರು, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು, ಈ ವಿಷಯದ ಬಗ್ಗೆ ನನಗೆ ಪೂರ್ಣವಾದಂಥ ಮಾಹಿತಿ ಇಲ್ಲ. ಹುಬ್ಬಳ್ಳಿಯಲ್ಲಿ ನೆಲೆಸಿರುವಂಥ ಸದ್ಗುರು ಸಿದ್ಧಾರೂಢರು ಈ ವಿಷಯವನ್ನು ಕುರಿತು ನನಗೆ ಹೇಳಿದ್ರು ಅಂತಂದ್ರು ಅವರು. ಆವಾಗ ಲೋಕಮಾನ್ಯ ಬಾಲಗಂಗಾಧರನಾಥ ಟಿಳಕ್ ಅವರು ಸ್ವತಂತ್ರ ಚಳವಳಿಯ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹುಬ್ಬಳ್ಳಿಯಲ್ಲಿ ಇಟ್ಕೊಂಡಿದ್ದರು. ಮುನ್ಸಿಪಲ್ ಕಾರ್ಪೊರೇಷನ್ ಏನಿತ್ತು ಆ ಒಂದು ಪ್ರದೇಶಕ್ಕೆ ಯಾವುದೇ ಸ್ವಾತಂತ್ರ್ಯ ಚಳವಳಿಯ ಸಭೆಯನ್ನಾಗಲಿ ಅಥವಾ ಭಾಷಣ ಕಾರ್ಯಕ್ರಮಗಳನ್ನಾಗಿ ಮಾಡಬಾರದು ಅಂಥೇಳಿ ಬ್ರಿಟಿಷ್ ಸರ್ಕಾರ ಆಜ್ಞೆ ಹೊರಡಿಸಿತ್ತು. ಹುಬ್ಬಳ್ಳಿ ಮುನ್ಸಿಪಲ್ ಏನು ಪ್ರದೇಶ ಇತ್ತ ಅದನ್ನು ಬಿಟ್ಟು ಹುಬ್ಬಳ್ಳಿ ಹೊರಗೆ ಆ ಸಭೆಯನ್ನು ಏರ್ಪಾಡು ಮಾಡಿದರು. ಆ ಒಂದು ಸಭೆಗೆ ಅಧ್ಯಕ್ಷರನ್ನು ಯಾರನ್ನು ಮಾಡಬೇಕಂತ ವಿಚಾರ ನಡೆದಾಗ ಬಹಳ ಜನ ಮಹನೀಯರು ಅಲ್ಲಿ ಅಧ್ಯಕ್ಷರಾಗಕ್ಕೆ ಹಿಂದೇಟು ಹಾಕ್ತಾರೆ. ಯಾಕಪ್ಪ ಅಂದ್ರೆ ಆವಾಗ ಬ್ರಿಟಿಷ್ ಸರ್ಕಾರದ ಭಯ ಇತ್ತು. ಏನಂದ್ರೆ, ಒಂದು ವೇಳೆ ಸ್ವಾತಂತ್ರ್ಯ ಚಳುವಳಿಯ ಹೋರಾಟಗಾರರ ಸಭೆಗೆ ಯಾರಾದರೂ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡ್ರೆ ಅಥವಾ ಸ್ವಾತಂತ್ರ್ಯ ಪಡೆಯಬೇಕನ್ನುವಂಥ ಭಾಷಣವನ್ನು ಯಾರಾದರೂ ಮಾಡಿದರೆ ಅವರನ್ನು ಕಾರಾಗೃಹಕ್ಕೆ ಹಾಕ್ತಿದ್ರು, ಬಂಧಿಸ್ತಿದ್ರು ಅವರನ್ನು. ಆವಾಗ ಯಾರೋ ಹೇಳ್ತಾರೆ, ಸಿದ್ಧಾರೂಢರನ್ನೊಂದು ಮಾತು ಕೇಳೋಣ ಅಂಥೇಳಿ. ಸಿದ್ಧಾರೂಢರ ಹಂತಕ್ಕೆ ಬಂದ ಹಿಂಗೆ ಲೋಕಮಾನ್ಯ ಬಾಲಗಂಗಾಧರ ಟಿಳಕ್ ಅವರದು ಸಭೆಗೆ ನೀವು ಅಧ್ಯಕ್ಷರಾಗಬೇಕು ಅಂತ ಹೇಳಿದಾಗ ಸಿದ್ಧಾರೂಢರು ಸಂತೋಷದಿಂದ ಒಪ್ಪಿಕೊಳ್ತಾರೆ. ಆವಾಗ ಕೆಲವು ಜನ ಭಕ್ತರು ಹೇಳ್ತಾರೆ, ಯಪ್ಪ, ಆ ಒಂದು ಸಭೆಗೆ ತಾವು ಅಧ್ಯಕ್ಷರಾದ್ರೆ ತಮ್ಮನ್ನು ಕಾರಾಗೃಹಕ್ಕೂ ಸಹಿತ ಹಾಕಬಹುದು, ತಮ್ಮನ್ನು ಬಂಧಿಸಬಹುದು, ಬಂದೀಖಾನೆಗೆ ತಮ್ಮನ್ನು ಹಾಕಬಹುದು ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ, ನನಗೆ ಮೊದಲ ಸಿದ್ಧಾರೂಢ ಅಂತ ಕರೆದಾರ, ನನಗೆ ಮಠನೂ ಅಷ್ಟ ಬಂದೀಖಾನೆನೂ ಅಷ್ಟ. ಮಠದೊಳಗಿದ್ದಾಗ ಏನು ಆನಂದವನ್ನು ಅನುಭವಿಸ್ತೀನಿ ಅದೇ ಆನಂದವನ್ನು ಬಂದೀಖಾನೆಯೊಳಗೆ ಕಾರಾಗೃಹದೊಳಗಿದ್ರೂ ಸಹಿತ ನಾನು ಅನುಭವಿಸ್ತೀನಿ. ಯಾಕಪ್ಪ ಅಂದ್ರೆ ನಾನು ಈ ದೇಶದ ಪ್ರಜೆ ಅದೇನಿ, ಭಾರತ ಮಾತೆಗೆ ನಾನೂ ಸಹಿತ ಈ ರೀತಿಯಿಂದ ಸೇವೆಯನ್ನು ಸಲ್ಲಿಸಬೇಕು. 30 ಕೋಟಿ ಜನ ಭಾರತೀಯರು ಭಾರತಾಂಬೆಯನ್ನು ಸ್ವತಂತ್ರಗೊಳಿಸ್ಬೇಕಂತೇಳಿ ಹೋರಾಡ್ತಿರುವಾಗ ನಂದು ಒಂದಿಷ್ಟು ಅದರೊಳಗೆ ಪಾಲಾಕೈತಿ ಅಂಥೇಳಿ ಸಂತೋಷದಿಂದ ಆ ಕಾರ್ಯಕ್ರಮಕ್ಕೆ ಹೋಗಕ್ಕೆ ಒಪ್ಪಿಕೊಂಡ್ರಂತ ನೋಡ್ರಿ. ಅಲ್ಲಿ ಹೋಗಿ ಕಾರ್ಯಕ್ರಮವನ್ನು ಮುಗಿಸಿದರು, ಅಧ್ಯಕ್ಷೀಯ ಭಾಷಣವನ್ನು ಮಾಡಿದರು. ಲೋಕಮಾನ್ಯ ಬಾಲಗಂಗಾಧರನಾಥ ಟಿಳಕ್ ಅವರಿಗೆ ವಿಶೇಷವಾದಂಥ ಆನಂದ. ಇವತ್ತು ದಿವ್ಯವಾದಂತಹ ಚೈತನ್ಯ ರೂಪನ ಇವತ್ತು ನಾ ಕಂಡೆ. ಸಿದ್ಧಾರೂಢರಂದ್ರೆ ಸಾಮಾನ್ಯರಲ್ಲ, ಸಾಕ್ಷಾತ್ ಭಗವಂತನ ಅವತಾರ ಅಂಥೇಳಿ ಸಿದ್ಧಾರೂಢರನ್ನು ಆಲಿಂಗನ ಮಾಡಿಕೊಂಡವರಿಗೆ ವಂದನೆಗಳನ್ನು ಸಲ್ಲಿಸಿದರು. ಆವಾಗ ಸಿದ್ಧಾರೂಢರು ಅವರನ್ನು ಕರ್ಕೊಂಡ ತಮ್ಮ ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದ ಅಲ್ಲಿ ಅವರಿಗೆ ವಿಶೇಷವಾದಂತಹ ಪ್ರಸಾದವನ್ನು ನೀಡಿ ಲೋಕಮಾನ್ಯ ಬಾಲಗಂಗಾಧರನ್ ಟಿಳಕ್ ಅವರಿಗೆ ಆ ಒಂದು ಗೀತಾ ರಹಸ್ಯ ಅನ್ನುವಂತಹ ಗ್ರಂಥದೊಳಗಿನ ಕೆಲವು ತಪ್ಪುಗಳನ್ನು ತಿಳಿಸಿ ಹೇಳ್ತಾರೆ. ಕಡಿಗೆ ಮತ್ತು ಅವ್ರನ್ನ ಸಮಾಧಾನ ಮಾಡ್ತಾರೆ. ಏನಂತಂದ್ರೆ, ಕೇವಲ ಜ್ಞಾನ ಅಂಥೇಳಿ ಕರ್ಕೊಂತ್ರ ನಡೆಯುವುದಿಲ್ಲ, ಕೆಲವೊಂದು ಸಾರಿ ಕರ್ಮನೂ ಆಗಬೇಕಾಕ್ಕತಿ. ಈ ಒಂದು ಸ್ವಾತಂತ್ರ್ಯ ಹೋರಾಟದ ಚಳವಳಿ ನಡೆದಿದ್ದಕ್ಕಾಗಿ ಜ್ಞಾನಕ್ಕಿಂತಲೂ ಅಧಿಕವಾದಂಥದ್ದು ಕರ್ಮ ಐತೆ. ಅದಕ್ಕಾಗಿ ಕರ್ಮ ಅಂದ್ರೆ ಕಾರ್ಯ ಮಾಡೋದು, ಕೆಲಸ. ಈ ಕರ್ಮಪರ ಅಂತ ನೀವು ಬೋಧಿಸಿದ್ದ ಈ ಒಂದು ಪರಿಸ್ಥಿತಿಯಲ್ಲಿ ಯೋಗ್ಯ ಐತೆ ಅಂಥೇಳಿ ಅವರನ್ನು ಸಮಾಧಾನ ಪಡಿಸ್ತಾರೆ ನೋಡ್ರಿ. ಎಂಥ ಜ್ಞಾನಿಗಳಿದ್ರು ಸಿದ್ಧಾರೂಢರಂತ.
ಮತ್ತೊಂದು ಸಾರಿ 1924ರೊಳಗೆ ಮಹಾತ್ಮ ಗಾಂಧೀಜಿಯವರು ಹುಬ್ಬಳ್ಳಿಗೆ ಬರ್ತಾರೆ. ಈಗೇನು ಸಂಯುಕ್ತ ಕರ್ನಾಟಕ ಒಂದು ಕಾರ್ಯಾಲಯ ಐತಿ, ದಿನಪತ್ರಿಕೆಯ ಕಾರ್ಯಾಲಯ, ಆ ಕ್ಷೇತ್ರ ಕುಲ್ಲಾ ಜಾಗದೊಳಗೆ ಮಹಾತ್ಮ ಗಾಂಧೀಜಿಯವರ ಭಾಷಣಕ್ಕಾಗಿ ದೊಡ್ಡ ಒಂದು ಪೆಂಡಾಲನ್ನು ಹಾಕಿಸಿದ್ರು. ಅಲ್ಲಿ ಯಾರನ್ನ ಅಧ್ಯಕ್ಷ ಮಾಡ್ಬೇಕಂತ ವಿಚಾರ ಬಂದಾಗ ಅಲ್ಲಿ ಮತ್ತೆ ಪ್ರಸ್ತಾವನೆ ಆಗ್ತೈತಿ ಸಿದ್ಧಾರೂಢರ ಹೆಸರು. ಸಿದ್ಧಾರೂಢರು ಸಂತೋಷದಿಂದ ಅಲ್ಲಿಯೂ ಬರಾಕೆ ಒಪ್ಪಿಕೊಳ್ತಾರೆ. ಆದ್ರೆ ಮಹಾತ್ಮ ಗಾಂಧೀಜಿ ಅವರ ಸಭೆಗೆ ಅಧ್ಯಕ್ಷರಾಗಬೇಕಂತಂದ್ರೆ ಅಲ್ಲಿ ಖಾದಿದಾರಿಗಳಿಗೆ ಮಾತ್ರ ಅವಕಾಶ ಇತ್ತು. ಸಿದ್ಧಾರೂಢರು ನಾನು ಖಾದಿ ತೊಟ್ಟು ಬರ್ತೀನಿ ಅಂತ ಹೇಳ್ಕಾರ ಒಪ್ಪಿಕೊಂಡಿದ್ರಂತ. ಭಕ್ತರಲ್ಲಿಯೂ ಕೇಳ್ತಾರೆ, ಯಪ್ಪ ಕಾವಿಯನ್ನು ಧರಿಸಿದಂಥ ತಮಗೆ ಖಾದಿ ಸಹವಾಸ ಯಾಕೆ ಬೇಕು ಅಂಥೇಳಿ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಕಾವಿನೋ ಕಾಕಿನೋ ಅಥವಾ ಖಾದಿನೋ ಇದು ಆಮೇಲಪ್ಪ, ಮೊದಲ ಈ ದೇಶದ ಪ್ರಜೆ ನಾನು. ಈ ದೇಶದ ಪ್ರಜೆಯಾಗಿ ಇವತ್ತು ಒಂದು ದಿವಸ ಮಟ್ಟಿಗೆ ನನ್ನ ಮೈ ಮೇಲಿನ ಕಾವಿ ಬಟ್ಟೆಯನ್ನು ತೆಗೆದು ಖಾದಿ ಬಟ್ಟೆಯನ್ನು ತೊಟ್ಕೊಂಡೆಪ್ಪ ಅಂತಂದ್ರೆ ನನ್ನ ತಾಯಿ ಭಾರತಿಗೆ ನಾ ಸಲ್ಲಿಸಿದಂಥ ಶ್ರೇಷ್ಠವಾದ ಸೇವೆ ಆಗ್ತೈತೆ ಅಂತ ಹೇಳಿಕರ ಸಂತೋಷದಿಂದ ಖಾದಿ ಧರಿಸಿಕೊಂಡು ಮಹಾತ್ಮ ಗಾಂಧೀಜಿಯವರ ಸಭೆಗೆ ಹೋಗಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಅಲ್ಲಿನೂ ಸಹಿತ ಮಹಾತ್ಮ ಗಾಂಧೀಜಿ ಅಂತೇಳಿ ತಿಳ್ಕೊಂಡು ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು, ಗೋವಾ, ಹಿಂಗೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಂದ ಜನರು ಬಂದಿದ್ದರು. ಸಿದ್ಧಾರೂಢರು ಮಾತನಾಡುವಂಥ ಭಾಷಣ ಏನಿತ್ತು, ಅವರ ಒಂದು ಅಮೃತವಾಣಿ ಎಲ್ಲರಿಗೂ ತಿಳಿತಿತ್ತಂತ ನೋಡ್ರಿ. ಅದು ಹೆಂಗೆ ಮಾತಾಡಿದ್ರೂ ಗೊತ್ತಿಲ್ಲ, ಅವರು ಏನು ವಿಷಯವನ್ನು ಹೇಳಾಕತ್ತಿದ್ರು, ಯಾವ ಒಂದು ವಿಷಯವನ್ನು ಪ್ರಸ್ತಾವನೆ ಮಾಡಕತ್ತಿದ್ರು ಅದು ಪ್ರತಿಯೊಬ್ಬರಿಗೂ ತಿಳಿದೈತೆ. ಕೇರಳದವ್ರಿಗೂ ತಿಳಿದೈತಿ, ತಮಿಳುನಾಡಿನವ್ರಿಗೂ ತಿಳಿದೈತಿ, ಆಂಧ್ರ ಪ್ರದೇಶದವ್ರಿಗೂ ತಿಳಿದೈತಿ, ಮಹಾರಾಷ್ಟ್ರದವ್ರಿಗೂ ತಿಳಿದೈತಿ, ಗೋವಾದವ್ರಿಗೂ ತಿಳಿದೈತಿ, ಎಲ್ಲರಿಗೂ ಸಹಿತ ತಿಳಿದೈತಿ. ಎಲ್ಲರೂ ಆನಂದಪಟ್ಟರು, ಎಂತಹ ಮಹಾತ್ಮರಪ್ಪ ಇವರು ಅಂತ ಹೇಳ್ಕಾರ. ಆವಾಗ ಮಹಾತ್ಮ ಗಾಂಧೀಜಿಯವರು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಕ್ಕೆ ಬಂದ್ರಂತ. ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ, ನೀವು ನಮಸ್ಕಾರ ಮಾಡಬೇಡ್ರಿ, ನನ್ನನ್ನು ಆಲಿಂಗನ ಮಾಡ್ರಿ ಅಂಥೇಳಿ ಸಿದ್ಧಾರೂಢರು ಗಾಂಧೀಜಿಯವರನ್ನು ಅಪ್ಪಿಕೊಂಡ್ರಂತ. ಮಹಾತ್ಮ ಗಾಂಧೀಜಿಯವರಿಗೆ ಸಿದ್ಧಾರೂಢರು ಹೇಳ್ತಾರೆ, ನಾನು ಹುಬ್ಬಳ್ಳಿಯ ಸುತ್ತಲೂ ಇರುವಂಥ ಮುಮುಕ್ಷುಗಳಿಗೆ ಮೋಕ್ಷ ಮಾರ್ಗವನ್ನು ತೋರ್ಸಕತ್ತೀನಿ. ನೀವು ಇಡೀ ಭಾರತ ದೇಶಕ್ಕನ ಈ ಒಂದು ಗುಲಾಮಗಿರಿಯಿಂದ ಮುಕ್ತರಾಗುವ ಮಾರ್ಗವನ್ನು ತೋರ್ಸಕತ್ತೀರಿ. ಅದಕ್ಕಾಗಿ ನಮ್ಮೊಳಗೆ ನಿಮ್ಮೊಳಗೆ ಯಾವ ಭೇದನೂ ಇಲ್ಲ ಅಂತೇಳ್ಕಾರ ಸಮರಸ ಭಾವವನ್ನು ಮೆರೆದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಹುಬ್ಬಳ್ಳಿ ಒಳಗೆ ಒಂದು ಘಟನೆ ನಡೆದಾಗ ಹುಬ್ಬಳ್ಳಿ ಒಂದು ಪ್ರದೇಶವನ್ನು ಬಿಟ್ಟು ನಾ ಎಲ್ಲೂ ಹೋಗುವುದಿಲ್ಲ ಅಂತ ಸಿದ್ಧಾರೂಢರು ಹೇಳಿದರು. ಆದ್ರೆ ಭಾರತ ದೇಶದ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕಂಥೇಳಿ ಲೋಕಮಾನ್ಯ ಬಾಲಗಂಗಾಧರನಾಥ ತಿಲಕ್ ಅವರ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿ ಪ್ರದೇಶವನ್ನು ದಾಟಿ ಹೋದರು. ಸಿದ್ಧಾರೂಢರು ಖಾದಿಯನ್ನು ಧರಿಸುವವರು ಅಲ್ಲ, ಆದ್ರೂ ಸಹಿತ ಭಾರತ ದೇಶದ ಒಂದು ಸ್ವಾತಂತ್ರ್ಯದ ಚಳವಳಿಯ ಮಹತ್ವವನ್ನು ಜಗತ್ತಿಗೆ ತೋರಿಸ್ಬೇಕಂಥೇಳಿ ಅದನ್ನೂ ಸಹಿತ ಮುರಿದು ಖಾದಿಯನ್ನು ತೊಟ್ಟು ಮಹಾತ್ಮ ಗಾಂಧೀಜಿಯವರ ಸಭೆಗೆ ಹೋದರು. ಅಂದ ಮೇಲೆ ಪರಮಾತ್ಮನ ಸ್ವರೂಪರಾದಂತಹ ಸಿದ್ಧಾರೂಢನ ಭಾರತ ದೇಶದ ಸ್ವಾತಂತ್ರ್ಯವನ್ನು ಕುರಿತು ಇಷ್ಟೊಂದು ನಮಗೆ ತಿಳುವಳಿಕೆಯನ್ನು ನೀಡಿರುವಾಗ ನಾವೆಲ್ಲರೂ ಸಹಿತ ಇವತ್ತು ಹೆಮ್ಮೆ ಪಡೋಣ. ಎಷ್ಟು ಜನ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದರು. ಅಂಥ ಎಲ್ಲ ಭಾರತೀಯ ನಮ್ಮ ಹಿರಿಯರ ಶ್ರೀಚರಣಗಳಿಗೆ ಇವತ್ತು ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋದು. ಇವತ್ತು ಒಂದು ಸಂಕಲ್ಪ ಮಾಡೋದು ಏನಂತಂದ್ರೆ, ನೀವು ತಂದುಕೊಟ್ಟಂಥ ಈ ಸ್ವಾತಂತ್ರ್ಯವನ್ನು ನಾವು ರಕ್ಷಿಸ್ತೇವೆ. ಭಾರತಾಂಬೆಯನ್ನು ನೀವೇನು ಸ್ವತಂತ್ರಗೊಳಿಸಿದ್ರಿ, ಸ್ವತಂತ್ರವಾದಂಥ ಈ ಭಾರತಾಂಬೆಯ ಕೀರ್ತಿಯನ್ನು ಜಗತ್ತಿನೊಳಗೆ ಉಚ್ಚ ಮಟ್ಟಕ್ಕೆ ಏರಿಸಲಿಕ್ಕೆ ನಮ್ಮ ಕೈಲಿ ಆದಷ್ಟು ನಾವು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ಕಾರ ಇವತ್ತು ಏನು ಮಾಡೋದಂದ್ರೆ ಸಂಕಲ್ಪವನ್ನು ಮಾಡೋದು. ತಿರಂಗ ಅಂಥೇಳಿ ಕರೆದ್ರು. ಕೇಸರಿ, ಬಿಳಿ ಮತ್ತು ಹಸಿರು, ಮಧ್ಯದೊಳಗೆ ಅಶೋಕ ಚಕ್ರ. ಈ ಪವಿತ್ರವಾದಂಥ ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜವನ್ನು ಗೌರವಿಸೋಣ. ಅದರಲ್ಲಿದ್ದಂತಹ ಧರ್ಮ, ಅದರಲ್ಲಿದ್ದಂತಹ ಶಾಂತಿ, ಅದರಲ್ಲಿದ್ದಂತಹ ಒಂದು ಸಮೃದ್ಧಿ, ಅದರಲ್ಲಿದ್ದಂತಹ ಒಂದು ಐಕ್ಯತೆ, ಇದನ್ನು ನಮ್ಮ ಜೀವನದೊಳಗೆ ರೂಢಿಸಿಕೊಳ್ಳೋಣ. ಪವಿತ್ರವಾದಂಥ ಈ ಒಂದು ಭಾರತ ಸ್ವಾತಂತ್ರ್ಯೋತ್ಸವದ ದಿವಸ ಆ ಭಾರತಾಂಬೆಯ ಸ್ವರೂಪವಾದಂಥ ನಮ್ಮ ರಾಷ್ಟ್ರಧ್ವಜಕ್ಕೆ ತಲೆಯನ್ನು ಎತ್ತಿ ಕೈ ಮುಗಿದು ನಮ್ಮ ಗೌರವವನ್ನು ಸೂಚಿಸಿ, ಜಗನ್ಮಾತೆ ಭಾರತಿ, ನಿನ್ನಲ್ಲಿ ಜನ್ಮವನ್ನು ತಾಳಿದಂಥ ನಾವು ಧನ್ಯರು, ಧನ್ಯರು, ಧನ್ಯರು.